biker ಹತ್ರ ಸೈಕಲ್ ಪಂಪ್ ಹೊಡಿಸ್ತಾವ.
ನೀನೇನ್ ಮಾಡ್ದೆ?
ತೊಳಲ್ಲಪ್ಪ, ಯಾವ್ದೋ ಕುರುಕ್ಷೇತ್ರ ಯುದ್ಧ ಮಾಡ್ದಂಗೆ.
ನಾನು ನಿನ್ಗೇನಾಗಬೇಕು?
ತಮ್ಮ ಸ್ವಾತಿ ಬ್ಯಾಡ್ಗರ್.
ಹಾಯ್, ಇವತ್ತು ಫ್ಯಾಮಿಲಿ ವ್ಲಾಗು. ಎವ್ರಿ ಸಂಡೇ ಅಥವಾ ವೀಕೆಂಡ್ ಬಂದರೆ ನಾವೆಲ್ಲ ರೈಡ್ ಹೋಗುವಂಥ ಒಂದು ಸಮಯ ಇತ್ತು. ರೈಡ್ ಹೋಗ್ತಿದ್ವಿ, ಮಜಾ ಮಾಡ್ತಿದ್ವಿ. ಆದರೆ ಇವಾಗ ಫ್ಯಾಮಿಲಿಗೆ ಪ್ರಿಫರೆನ್ಸ್ ಕೊಡಬೇಕು ಅಂತ, ಏನೋ ಟೈಮ್ ಕೊಡಬೇಕು ಅನ್ನೋದು ಎಲ್ಲರಿಗೂ ರಿಯಲೈಸ್ ಆದಮೇಲೆ ಫಸ್ಟು ಫ್ಯಾಮಿಲಿ ಇಂಪಾರ್ಟೆಂಟು, ಆಮೇಲೆ ಮಿಕ್ಕಿದೆಲ್ಲ ಅಲ್ವಾ. ಯಾಕಂದರೆ ಪೇರೆಂಟ್ಸ್ಗಳಿಗೂ ವಯಸ್ಸಾಗ್ತದೆ, ಅವರಿಗೆ ಈ ಟೈಮಲ್ಲಿ ನಾವು ಟೈಮ್ ಕೊಡಬೇಕು ಆ್ಯಕ್ಚುಲಾಗಿ. ಸೊ ಅದಕ್ಕೆ ಇವತ್ತು ಫ್ಯಾಮಿಲಿ ಟೈಮ್ ನಮ್ಮ ಅಕ್ಕನ ಮನೆಗೆ ಬಂದಿದ್ದೀನಿ. ನಮ್ಮ ಅಕ್ಕನ ಮನೆ ನೋಡಿಲ್ಲ ಅನಿಸುತ್ತೆ. ಸೊ ನಮ್ಮ ಅಕ್ಕನ ಮನೆ ವ್ಲಾಗ್ ಇವತ್ತು ಫ್ಯಾಮಿಲಿ ವ್ಲಾಗ್. ಆಗಲೇ ಮನೆಗೆ ಬರ್ತಾನೆ, ಆಗಲೇ ಪ್ಯಾಕಿಂಗ್ ಆಗುತ್ತಲ್ಲ. ಅಕ್ಕಪಕ್ಕ ಮನೆ ಅಂತೆಲ್ಲ ಫ್ಯಾಮಿಲಿ ಮನೆಗೆ, ಅಕ್ಕನ ಮನೆಗೆ, ತಂಗಿ ಮನೆಗೆಲ್ಲ ಹೋದರೆ ಮನೆಯಿಂದ ನಾವೇನು ತಿಂಡಿ ಮಾಡಿರ್ತೀವಿ ಅದನ್ನೇ ಎತ್ತಾಕೊಂಡ್ಬರ್ಬೇಕು, ಕರೆಕ್ಟ್ ಅಲ್ವಾ? ಅದಕ್ಕೆ ನಾವು ಎತ್ಕೊಂಬಂದಿದ್ದೀವಿ. ಬೆಳಗ್ಗೆ ಉಪ್ಪಿಟ್ಟು ಕೇಸರಿ ಬಾತು, ಕೇಸರಿ ಬಾತ್ ಸಖತ್ತಾಗಿತ್ತು. ಅದಕ್ಕೆ ನಮ್ಮ ಪಾಪಕ್ಕೆ ತೊಗೊಂಬಂದಿದ್ದೀನಿ. ಬನ್ನಿ ಮನೆ ತೋರಿಸ್ತೀನಿ, ಇವತ್ತು ಏನೇನು ಜಾಲಿ ಮಾಡ್ತೀವಿ ಎಲ್ಲ ನೋಡೋಣ. ಇದೇ ನಮ್ಮ ಅಕ್ಕನ ಮನೆ. ನಾನು ಗಾಡಿ ರಿವ್ಯೂ ಎಲ್ಲ ಮಾಡ್ತೇನೆ ಗೊತ್ತಾ, ಅದೆಲ್ಲ ಇಲ್ಲೇ ಮಾಡೋದು ನಾನು. ಯಾಕಂದರೆ ಇದು ಕಂಪ್ಲೀಟ್ ಲೇಔಟು. ಸೊ ಗಾಡಿ ರಿವ್ಯೂ ಎಲ್ಲ ಮಾಡೋಕ್ಕೆ ನಾನು ಇಲ್ಲೇ ಬರೋದು. ಇದೇ ನಮ್ಮ ಅಕ್ಕನ ಮನೆ. ಅಲ್ಲಿ ನಿಂತಾಳು ನೋಡಿ ನಮ್ಮ ಅಕ್ಕ. ಹಾಯ್ ಹೇಳು, ಏನು ನಿನ್ನ ಹೆಸರು?
ಹಾಯ್. ಇತೈಶಿ.
ಹಿತೈಸಿನಾ? ನನ್ನ ಅಕ್ಕನ ಮಗಳು. ಕಿಸಿ ಕೊಡಲ್ವ ಚಿಕ್ಕಮ್ಮಂಗೆ? ಮಲೆ ಡ್ರಾಮಾ ಮಾಡ್ತಾಳೆ. ಏನು ತಂದಿರೋದು ನಾನು ನಿಂಗೆ?
ನೀವೆಣ್ಣೆ ಹಾಕೋಣ, ಅದಕ್ಕೆ ಎಣ್ಣೆ ಹಾಕ್ತಿರ್ಬೇಕು ನಿಮಗೆ. ಏನಿಲ್ವಲ್ಲ ಕೊಡಕ್ಕೆ. ಅಜ್ಜಿ ಅಂದ್ಬಿಟ್ಲು ನನ್ನ, ಅಕ್ಕ ಅಂತಿದ್ಲು ಇಷ್ಟು ದಿನ ನನ್ನ ಅವಳು, ಇವಾಗ ನನ್ನ ಅಜ್ಜಿ ಆಗ್ಬಿಟ್ಟಿದ್ದೀನಿ.
ಇದು ನಮ್ಮ ಅಕ್ಕನ ಮನೆ. ಮಂಗನ ನಾನು? ಹಾ, ಏನು ಕೊಟ್ಟೆ ಅವಳಿಗೆ ಗಿಫ್ಟು?
ಏನು ಕೊಟ್ಟಿಲ್ಲ, ನೀನೇ ಬರ್ಲಿ ಅಂತ ತಗೋ, ಇಲ್ಲಿಡು, ಇಲ್ಲ ಹಾಕು, ಕೆಳಗಡೆ ಹಾಕು.
ಏನದು ಗಿಫ್ಟು?
ತುಪ್ಪ ಕೈಯೆಲ್ಲ ಸವರಿದ್ವಿ ಅಂತ ತಗೋ. ಕಣ್ಮುಚ್ಕೋ, ನಾನು ಕೆಳಗಡೆ ಕೆಳಗಡೆ ಕೂತ್ಕೋ, ಕ್ಲೀನಾಗಿ ಕೂತ್ಕೋ. ಏನು ನೋಡೋದು, ಏನೇನಿದೆ ನೋಡೋದ್ರಲ್ಲಿ ನೋಡು, ಕೈ ಎತ್ಕೊಂಡು ಒಂದೊಂದೇ ನೋಡು, ಅಕ್ಕಂಗೆ ತೋರಿಸು.
ಉಂಗ್ರ ಉಂಗ್ರ.
ಏನದು?
ರ್ಯಾಬಿಟ್.
ರ್ಯಾಬಿಟ್. ಕ್ಲೀನಾಗಿ ತೋರಿಸು, ತಿರ್ಗಿಸು ತಿರ್ಗಿಸು ಒಂದೊಂದೇ.
ರ್ಯಾಬಿಟ್.
ಓಕೆ,
ನಿನ್ ಥರನೇ ಇದೆ ಅದು.
ಎಲ್ಲ ಬೆರಳಿಗೆ ಹಾಕೊಳ್ಳಿ, ಎಲ್ಲ ಬೆರಳು.
ಉಲ್ಟಾ.
ಜೋರಾಗಿ ಹಾಕ್ಬಿಟ್ಟಂತೆ ನಾನು.
ಏನಿಲ್ಲ.
ಹೋಗ್ಲ ನಾನು? ಅನು, ನಾನು ನಿನ್ಗೇನಾಗಬೇಕು?
ಏ
ಚಿಕ್ಕಮ್ಮ.
ಚಿಕ್ಕಮ್ಮ. ಹಾಕಿ ಏನೋ ಒಂದು ರೆಸಿಪಿ, ಹೊಸ ರೆಸಿಪಿ, ಚೆಫ್ ಬೈ ಅಶ್ವಿನಿ.
ನಾನೇ ಮಾಡಿದ್ದು. ಚೆನ್ನಾಗಿಲ್ಲ ಅಂದ್ರೆ ಬೈಕ್ ಹೋಗ್ಬೇಡಿ.
ಓನರೇ 9,000 ಆಗುತ್ತೆ ಅಂತ.
ತಿನ್ನೋರು ನಾವು, ವಿಡಿಯೋ ನೋಡೋರು ಅವರು. ರೆಸಿಪಿ ಚೆನ್ನಾಗಿದ್ರೆ ಚೆನ್ನಾಗಿದ್ರೆ ಟೇಸ್ಟ್ ಹೇಳ್ತೀವಿ, ರೆಸಿಪಿ ಕೇಳ್ತಾರೆ.
ತಿಂದು ನೋಡು.
ಸ್ಪೂನ್ ಕೊಡು.
ಈ ಕಡೆ ಬಾ.
9,000 ಕೊಟ್ವಿ ನಾವು. ಅವರೇ ತಂದು ಫಿಟ್ ಮಾಡೋದು. ಅದೇ ಎಕ್ಸ್ಪೆಕ್ಟೆಡ್ 5,000 ಇರುತ್ತೆ.
ಹ್ಞೂ.
ಸರಿಯಾ?
ಹ್ಞೂ.
ಮಜಾ ಮಾಡಿ.
ಪಚ್ಚೋ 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 ಪಚ್ಚ.
<laughs> ಇದು ಯಾವ ಥರ ಆಟ ನೀವಿಬ್ರದು? ಇಟ್ಕೋ. ಅಯ್ಯೋ,
ಇದು ಜಾತ್ರೆ ಮೂಟೆ, ಕೂಸಂಬರಿ ಅಲ್ಲ, ಜಾತ್ರೆ.
ಹೊಸ ಬಟ್ಟೆ ಅಲ್ಲ ಇದು.
ಜಾತ್ರೆ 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 ಮೊಟ್ಟೆ.
ಜಾತ್ರೆ ಮುಟ್ಟೆ, ಜಾತ್ರೆ ಮುಟ್ಟೆ.
ತಲೆ ಹೊಡಿತದೆ, ತಲೆ ಹೊಡಿತದೆ.
ಇಲ್ಲ ಆಯ್ತದ.
ಏನು ತೋರಿಸ್ತೀಯ ಅವಳಿಗೆ ಅಲ್ಲಿ ಕರ್ಕೊಂಡೋಗಿ?
ತಲೆ ತಲೆ
ಬೇಡ ಬೇಡ.
ಬೇಡಮ್ಮ.
ಬೇಡ ಬೇಡ.
ತೊಳಲಪ್ಪ, ಯಾವ್ದೋ ಕುರುಕ್ಷೇತ್ರ ಯುದ್ಧ ಮಾಡ್ದಂಗೆ.
ಅಮ್ಮ, ನಂಗೆ ಡಿಶ್ ಮಾಡಿದ್ರೆ ಅಂತ ಮಾಡ್ಬಿಡ್ಬೇಕು.
ಚಿಕ್ಕಪ್ಪ ಮಾಡ್ತಾರೆ.
ಇಲ್ಲ, ಹಾ, ಓಕೆ.
ಯಾಕೆ ಪಿಜ್ಜಾ ಕೊಡ್ತಿದ್ದಕ್ಕೆ?
ಹಾಂ, ನಮ್ಮ ಮಗು ಪಿಜ್ಜಾ ತರಿಸಿದೆ. ಯಾರು ತರಿಸಿದ್ದಮ್ಮ ಪಿಜ್ಜಾ?
ನಾನೇ.
ನೀನಾ? ತಾತ ತರಿಸಿದ್ದು.
ನಾನು.
ರಾಮು ತಾತ.
ಇದು ನಿಂಗೆ, ಇಷ್ಟು ನಿಂಗೆ.
ಹ್ಞೂ.
ಏನೇನಂತ ಹೇಳ್ಬಿಡು.
ಅಕ್ಕನ ಬರೀ ಉರಿ ಅಂತದ್ನೇ ಕೊಡ್ತಾಳೆ, ಉರಿ ಉರಿ.
ಇಷ್ಟು ನಿಂಗೆ.
ಅಮ್ಮ, ಸಾಕ ಪಿಜ್ಜಾ? ಹಾಂ,
ಯಾವ್ದು ಅನುಗ್ ಯಾವ್ದು?
ಅದೇ ಇದು.
ಇದು ಆಮೇಲೆ.
ಫುಲ್ ಚೀಸ್ ಅವಳಿಗೆ.
ಆಮೇಲೆ This is
ಬುಷೇಟ ಯಾರಿಗೆ?
ಹ್ಞೂ.
This one.
ನಾನು ನಿನ್ನ ಮಾತು ಕೇಳಲ್ವಾ?
ನಮ್ಮ ಬೇಬಿದು ಫೋಟೋ ಶೂಟ್ಗೆ ರೆಡಿ ಆಗ್ತಾ ಇದೆ. ಫೋಟೋಗ್ರಾಫರ್ ಬಂದಿದ್ದಾರೆ. ಇಲ್ಲಿ ಫೋಸ್ ಹೇಳ್ಕೊಡೋರು ಇದ್ದಾರೆ.
ಹ್ಞೂ ಹ್ಞೂ ಮೇಕಪ್ ಮಾಡೋರು ಅವರು.
ಇಲ್ಲಿ ಫೋಟೋಗ್ರಾಫರ್ ಇದ್ದಾರೆ.
ಮೇಕಪ್ ಮ್ಯಾನ್ ಇದ್ದೀನಿ.
ಮೇಕಪ್ ಮ್ಯಾನ್ ಅಮ್ಮ, ಏನು ಮೇಕಪ್ ಮ್ಯಾನಾ?
ನಾನು ಮೇಕಪ್ ಮ್ಯಾನು ನನ್ನ ಮಗುಗೆ.
ಬಾ.
ಏನದ ಅಸಹ್ಯ.
Don't cross the limit, okay? ಈ ಲೈನ್ನ ಕ್ರಾಸ್ ಮಾಡಬಾರ್ದು, ಆಯ್ತಾ?
ಕುತ್ಕೊಂಡು ಆಡ್ತಾನೆ.
ರಾಂಗ್. ತಾತ ವಿನ್ನರ್.
ಲೈನ್ ದಾಟಿದ್ರೆ ಔಟು, ಔಟು. ತಾತ ತಾತ ನಿನ್ಗೊಂದು ಪಾಯಿಂಟು.
ಹೊಡಿಬೇಡ ಅಂತ ಹೇಳು.
ಯಾರು ಹೊಡೆದಿದ್ದು ಕಂದ ಇಲ್ಲಿ?
ಸ್ವಾತು.
ಅದಕ್ಕೆ ನೀನೇನು ಮಾಡ್ತಾ ಇದೀಯ ಕಂದ? ನೀನೇನು ಮಾಡ್ದೆ?
ನಿಂಗೆ ಹೊಡಿತೀನಿ ನಾನು.
ನಮ್ಮ ಅಜ್ಜಿಗೆ ಕೊಡು, ನಮ್ಮ ಅಜ್ಜಿಗೆ ಹಾಕು.
ಯಾಕೆ ಹೊಡ್ದೆ?
ಏ, ಇರೋ ಬರ ಕ್ರೀಮ್ ಎಲ್ಲ ಮೆತ್ತವಳೆ ಅವಳು.
ಡುಬಾಕ್ ಅಂದ್ರೆ ಇಷ್ಟೊಂದು ಡುಬಾಕ್. ಬಾಮ್ಮ, ಓಮ್ಮ, ನಂಗೆ ವಾಸೆ ಬೇಗ ಮಾಡಮ್ಮ.
ಏನಾಗಲ್ಲ, ಏಟ್ ಆಗುತ್ತೆ.
ಅದೇನು ಕ್ರೀಮ್ ಅದು?
ಇದು ಏಟ್ ಕ್ರೀಮು ಆಯಿಂಟ್ಮೆಂಟ್.
ಅವಳಿಗೆ ಏಟಾದರೆ
ಆಯಿಂಟ್ಮೆಂಟಾ?
ಹಾಂ, ಆಯಿಂಟ್ಮೆಂಟು. ನಾನು ಏಟಾದ್ರೆ ನಾನು ಬಿದ್ದರೆ ಹಿಂಗೆ ಹಚ್ಕೋತೀನಿ.
ಅದು ಹಚ್ಚಿದ
ಕೈಗಿದು, ಕಾಲ್ಗಲ್ಲ, ಮುಖಗಲ್ಲ.
ಇದಾಯಿತು. ಇದಕ್ಕೆ ಹಾಕು ಕಿಟ್ಟಿಗೆ.
ಇದು ಹೋಗುತ್ತಾ?
ಹಾಂ, ಕಿಟನ್ಸ್ಗೆ ಹಾಕ್ತಾ ಇದ್ದಾಳೆ.
ಅದು ಹಚ್ಚಿದ್ರೆ ಹೋಗುತ್ತಾ?
ಹಾ, ಸಖತ್ ಹೊಡ್ಬಿಡುತ್ತೆ. ಒನ್ ನಿಟ್ಟಿನ ಮೇಲೆ ಸಲ ಹೊಡಕತ್ತೆ.
ಒಂದು ಲಿಟ್ಲ್ ಮಿನಿಟ್ಸಲ್ಲಿ.
ಎಷ್ಟು ಲಿಟಲ್ ಮೀರಿ
ಅಬ್ಬಬ್ಬಬ್ಬ, சாப்பிடுவங்க தமிழ் தமிழ் வருதியா?
ಸಾಪಿಡುಕ.
ஆ, தமிழில் பேசுகிறாங்க.
ಆಪ.
நீ பேர் என்ன?
பேசுங்க.
பேசுங்க.
பேசு. நீ பேர் என்ன?
உங்களுக்கு என்ன?
புல்லுக்கேனா.
ஏ.
பாச்சுனா.
ನಮ್ಮ ಅಕ್ಕ ಏನೇನೋ ಕಿದ್ದಬಾಕೊಳೆ.
ಬಾಚಿ ಅಂತೆ.
பாச்சுன்னா பாரு.
ಬೇಳೆ ಸಾರು, ಅನ್ನ, ಪಲ್ಯ. ಈ ಪಲ್ಯ ಸೂಪರಾಗಿದೆ.
ಮಜ್ಜಿಗೆ ಹುಳಿ,
ಮಜ್ಜಿಗೆ ಹುಳಿ, ಏನೇನೋ ಮಾಡಿದ್ದಾಳೆ.
ಏನೇನು ಭಾಷೆ ಮಾತಾಡ್ತಾಳೆ ಇವಳು?
ಬ್ಯಾಟಿಂಗ್ ಮಾಡೋದೇನೆ ಇವಾಗ.
ಮಾಗಡಿ ಬೇರು, ಹೋಮ್ ಮೇಡ್ ಉಪ್ಪಿನಕಾಯಿ.
<gasps> ಮಾಕ್ಲಿ ಬೇರ.
ಮಾಕ್ಲಿ ಬೇರೆ ಎಲ್ಲಿ ಸಿಕ್ತು?
ಓ ಮೈ ಗಾಡ್,
ಮೈ ಗಾಡ್, ನಮ್ಮನೆಗೆ ಒಂದು ಬಟ್ಲು ಬೇಕೇ ಬೇಕು, ಬೇಕೇ ಬೇಕು.
biker ಹತ್ರ ಸೈಕಲ್ ಪಂಪ್ ಹೊಡಿಸ್ತವ್ರೆ ನೋಡಿ, ಏನೇನ್ ಮಾಡಿಸ್ತಾರೆ. ನಮ್ಮ ಮಗುದು ಸೈಕಲ್ ಪಿಕಪ್ ಬಗ್ಸೋದು ಅಂದ್ರೆ ಇದೆ.
ತಿಕ್ಕ ಬಗ್ಸೋದು, ತಿಕ್ಕ ಬಗ್ಸೋದು ಅಂದ್ರೆ ಹಿಂಗೆ.
ಎಲ್ರಿ ಎಲ್ರಿ ಯಾರ್ರೀ ಬಾಗ್ಲು ತೆಗ್ದಿದ್ದು?
ಯಾರ್ರೀ? ಅಲ್ಲ ರಾಕಂದ್ರು.
ಹಾಯ್,
ಇಲ್ಲೇ ಇದ್ದೀರಾ?
ನಿದ್ದೆ
ಪಾಪಮ್ಮ, ಸಾರಿ.
ಬಾಯನ ನಿದ್ದೆ ಬಂದಿದೆ ಕುಸ್ಕೆ.
ನಿದ್ದೆ.
ಅಲ್ಲಿ ದೊಡ್ಡಮ್ಮನ ಮನೇಲಿ ನಿದ್ದೆ ಮಾಡಿದ್ದು ಕಂಬಳಿ ಹೊದ್ಕೊಂಡು ನಾವ್ ಈ ಕಡೆ ಬಂದ್ವಿ ಅಂತ ಎಚ್ಚರ ಆಗೋಯ್ತಲ್ಲ ಇವಳಿಗೆ. ಕುಳಿ ಏ.
So hope you enjoyed the family vlog. ಸ್ವಲ್ಪ ಮಸ್ತಿ, ಸ್ವಲ್ಪ ಕುಸ್ತಿ, ಈ ಥರ ಎಲ್ಲ ಇರಬೇಕಲ್ವ ಅವಾಗವಾಗ. ಸೊ ನನ್ನ ಅಕ್ಕನ ಮನೆ, ನನ್ನ ಅಕ್ಕನ ಪಾಪು ಎಲ್ಲರನ್ನೂ ನೋಡಿ ಒಂದು ಸ್ವಲ್ಪ ಎಂಟರ್ಟೈನ್ಮೆಂಟ್ ತಗೊಂಡಿದ್ದೀರಾ ಅಂತ ಅನ್ಸುತ್ತೆ. ಸೊ ಅವಾಗವಾಗ ಈ ಥರ ಗ್ಯಾಪಲ್ಲಿ ವೀಡಿಯೋಸ್ ಬರ್ತಾ ಇರುತ್ತೆ, ಎನ್ಕರೇಜ್ ಮಾಡಿ ವೀಡಿಯೋಸ್ ನೋಡ್ತಾ ಇರಿ, ಮಜಾ ಮಾಡ್ತಾ ಇರಿ ನೀವು. ಸೊ ನಮ್ಮ ಕಾಮಿಡಿ ಆಗಿರ್ಬೋದು, ನಮ್ಮ ಒಂದು ಫುಲ್ ಜಿಂಚಾಕ್ ಫ್ಯಾಮಿಲಿ ಆಗಿರ್ಬೋದು, ನೋಡ್ತಾ ಇರಿ, ಮಜಾ ಮಾಡ್ತಾ ಇರಿ, ಫುಲ್ ಜೋಲಿ ಜೋಲಿ ಮಾಡ್ತಾ ಇರೋಣ. ಸೊ ಸಪೋರ್ಟ್ ಮಾಡ್ತಾ ಇರಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.